ನಿಮ್ಮ ವಾಹನಗಳ ಹಳೆ ನಂಬರ್ ಪ್ಲೇಟ್ ಇನ್ನೂ ಬದಲಾಯಿಸಿಲ್ವಾ? ಈಗಾಗಲೇ ನಾಲ್ಕು ಬಾರಿ ಗಡುವು ಕೊಟ್ಟಿದ್ರೂ ಚೇಂಜ್ ಮಾಡೇ ಇಲ್ವಾ? ನಿಮಗೆ ಇದೇ ಕಡೇ ಚಾನ್ಸ್. ಇನ್ನೂ ಹಾಕ್ಸಿಲ್ಲ ಅಂದ್ರೆ ದಂಡ ಕಟ್ಟಲೇಬೇಕು. ನಂಬರ್ ಪ್ಲೇಟ್ ಬದಲಾಯಿಸೋಕೆ ಇನ್ನು ಕೆಲವೇ ದಿನ ಡೆಡ್ ಲೈನ್ ಇದೆ. ರಾಜ್ಯ ಸರ್ಕಾರ ಈಗಾಗಲೇ H S R P number plate ಅಳವಡಿಕೆಗೆ ಸಾಕಷ್ಟು ಬಾರಿ ಗಡುವು ನೀಡಿತ್ತು. ವಾಹನ ಸವಾರರು ಸ್ಪಂದಿಸದೇ ಇದ್ದಾಗ ಗಡುವು ಅವಧಿಯನ್ನ ವಿಸ್ತರಿಸಿತ್ತು. ಆದ್ರೂ ಹೆಚ್ಚಿನ ಸಂಖ್ಯೆಯಲ್ಲಿ ವಾಹನ ಮಾಲೀಕರು H S R P number plate ಗಳನ್ನ ಅಳವಡಿಸಿಕೊಳ್ಳೋಕು ಮುಂದಾಗಿಲ್ಲ. ಇದೀಗ ಕೊನೆಯದಾಗಿ ಸಾರಿಗೆ ಇಲಾಖೆ ಎಚ್ಚರಿಕೆ ನೀಡಿದೆ. H S R P number plate ಅಳವಡಿಕೆಗೆ ವಾಹನ ಸವಾರರಿಗೆ ಇದೇ ತಿಂಗಳು, ಅಂದ್ರೆ ಸೆಪ್ಟೆಂಬರ್ ಹದಿನೈದು ಲಾಸ್ಟ್ ಡೇಟ್. ಸೆಪ್ಟೆಂಬರ್ ಹದಿನೈದರ ಒಳಗೆ ನೀವು H S R P number plate ಹಾಕಿಸಿಕೊಳ್ಳೇಬೇಕು. ಇಲ್ದಿದ್ರೆ ಅದಾದ ಮೇಲೆ ದಂಡ ಬೀಳೋದು ಫಿಕ್ಸ್. H S R P number ಪ್ಲೇಟ್ಗಳನ್ನ ಅಳವಡಿಸಿಕೊಳ್ಳೋಕೆ ಈ ಮೊದಲು ನಾಲ್ಕು ಬಾರಿ ಗಡುವು ವಿಸ್ತರಿಸಿ ಕಾಲಾವಕಾಶ ಕೊಡಲಾಗಿತ್ತು. ಆದ್ರೆ ರಾಜ್ಯದಲ್ಲಿ ಒಂದು ಕೋಟಿ ಎಪ್ಪತ್ತು ಲಕ್ಷ ಹಳೆ ವಾಹನಗಳಲ್ಲಿ ಕೇವಲ ಐವತ್ತು ಲಕ್ಷದಷ್ಟು ಹಳೆ ವಾಹನಗಳು ಮಾತ್ರ ಎಚ್ಎಸ್ಆರ್ಪಿ ಅಳವಡಿಸಿಕೊಂಡಿದೆ. ಇನ್ನು ಒಂದು ಕೋಟಿಗೂ ಹೆಚ್ಚು ವಾಹನಗಳು ಅಳವಡಿಸಿಕೊಂಡಿಲ್ಲ. ಹೀಗಾಗಿ HSRP ನಂಬರ್ ಪ್ಲೇಟ್ ಅಳವಡಿಕೆಗೆ ಸೆಪ್ಟೆಂಬರ್ ಹದಿನೈದು ಕೊನೆಯ ದಿನವಾಗಿದೆ. ಈ ಬಾರಿ ಸರ್ಕಾರ ಮತ್ತೆ ಗಡುವು ವಿಸ್ತರಿಸಲ್ಲ. ಸೆಪ್ಟೆಂಬರ್ ಹದಿನಾರರಿಂದಲೇ ದಂಡ ವಿಧಿಸೋದು ಫಿಕ್ಸ್. ಮೊದಲ ಬಾರಿಗೆ ಐನೂರು ರೂಪಾಯಿ, ಎರಡನೇ ಬಾರಿಗೆ ಒಂದು ಸಾವಿರ ರೂಪಾಯಿ ದಂಡ ಹಾಕಲಾಗುತ್ತೆ. ಇಷ್ಟಾದ ಮೇಲೂ ಹಾಕ್ಸಿಲ್ಲ ಅಂದ್ರೆ ಮೂರನೇ ಬಾರಿಗೆ ವಾಹನವನ್ನೇ ಸೀಸ್ ಮಾಡೋದು ಫಿಕ್ಸ್. ಈ ಕೂಡಲೇ ನಿಮ್ಮ ಹಳೆ ವಾಹನಗಳಿಗೆ H S R P number plate ಹಾಕಿಸಿಕೊಳ್ಳಿ, ದಂಡದಿಂದ ಪಾರಾಗಿ. ನಿಮ್ಮ ಸ್ನೇಹಿತರು ಇನ್ನೂ ನಂಬರ್ ಪ್ಲೇಟ್ ಹಾಕ್ಸಿಲ್ಲ ಅಂದ್ರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವರನ್ನ ಅಲರ್ಟ್ ಮಾಡಿ.